ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಈಗ ದಸರಾ ಹಬ್ಬ ಅಂತೂ ಮುಗೀತ್ರಿ. ಎಲ್ಲರ ಮನೆಯೊಳಗೂ ಪೂಜೆಕಂತೇಳಿ ಹಸಿ ತೆಂಗಿನಕಾಯಿ ಅಂತೂ ಇದ್ದೇ ಇರ್ತೈತಿ. ಈ ಹಸಿ ತೆಂಗಿನಕಾಯಿ ಅಂತ ಒಂದು ರುಚಿಯಾದಂಥ ಉಂಡಿಯನ್ನ ಮಾಡಿ ತೋರ್ಸಕತ್ತೀನಿ ರೀ ನಿಮ್ಗೆ. ಭಾಳ ಸಾಫ್ಟ್ ಆಗಿರ್ತಾವು, ಭಾಳನ ರುಚಿಯಾಗಿರ್ತಾವು ಮತ್ತು ಮಾಡೋದು ಕೂಡ ಭಾಳನ ಸುಲಭ. ಬರ್ರಿ ಹಂಗಿದ್ರ ಈ ಹಸಿ ತೆಂಗಿನಕಾಯಿ ಅಂತ ಉಂಡಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ನಾನಿಲ್ಲೇ ಒಂದು ತೆಂಗಿನಕಾಯಿನ ತೊಗೊಂಡೇನ್ರಿ. ತೊಗೊಂಡು ಈ ರೀತಿಯಾಗಿ ಚಿಪ್ಪೆಲ್ಲ ಬೇರ್ಪಡಿಸಿ ಇಟ್ಕೊಂಡೇನಿ. ಈಗ ಇದ್ರ ಮ್ಯಾಗಿಂದ ಕಪ್ಪು ಪಾರ್ಟ್ ಇರ್ತೈತಲ್ರಿ, ಇದನ್ನ ತಕ್ಕೋಬೇಕ್ರಿ. ಅಂದ್ರ ಉಂಡಿಗಳು ಭಾಳ ಚಲೋ ಆಗ್ತಾವು. ಈ ಕಪ್ಪು ಪಾರ್ಟನ್ನ ಈ ರೀತಿಯಾಗಿ ಎಲ್ಲಾನು ಪೂರ್ತಿಯಾಗಿ ತಕ್ಕೊಂಬಿಡ್ರಿ. ನೋಡ್ರಿ, ಈ ಥರ ಕಪ್ಪು ಪಾರ್ಟನ್ನ ನೀವು ಚಾಕುನಿಂದ ಆದ್ರೂ ತಕ್ಕೋರಿ, ಅಥವಾ ಈ ರೀತಿ ಒಂದು ಹೀರೆಕಾಯಿ ಹರಿಯೋದು ಇರ್ತೈತಲ್ಲ ಅದ್ರಿಂದ ಬೇಕಾದ್ರೂ ತಕ್ಕೊಳ್ರಿ. ಈಗ ಇದನ್ನ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಂತೆ, ಯಾಕಂದ್ರೆ ಇದನ್ನ ಗ್ರೈಂಡ್ರಿಗೆ ಹಾಕೊಂಡ್ ಬರ್ಬೇಕು. ಆಮೇಲೆ ಕೊಬ್ಬರಿ ಒಳಗೆ ಕಪ್ಪು ಪಾರ್ಟ್ ಏನು ಉಳಿಬಾರದ್ರಿ. ಕಪ್ಪು ಪಾರ್ಟ್ ಉಳಿತಪ್ಪ ಅಂದ್ರೆ ಉಂಡಿ ಸ್ವಲ್ಪ ಕಪ್ ಕಪ್ಪ ಅನಿಸ್ತಾವು, ಚಂದ ಕಾಣೋದಿಲ್ಲ ನೋಡೋದಕ್ಕೆ. ಇದ್ರ ಒಂದ್ಸತಿ ಚಲೋ ತಂಗ ವಾಶ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ. ಈಗ ನೋಡ್ರಿ, ನಾ ಎಲ್ಲಾನು ಈ ರೀತಿಯಾಗಿ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡೇನಿ. ಒಂದು ಮಿಕ್ಸಿ ಜಾರ್ನ ತಗೊಂಡಿನಿ. ಆ ಮಿಕ್ಸಿ ಜಾರ್ಗೆ ಕಟ್ ಮಾಡಿರುವಂಥ ಎಲ್ಲ ಕೊಬ್ಬರಿ ತುಂಡುಗಳನ್ನ ಹಾಕೊಳ್ತೀನಿ. ಇದ್ರ ಮಿಕ್ಸಿನ ಚಲೋ ತಂಗ ಎಡಕ ಬಲ್ಕ ಎಡಕ ಬಲ್ಕ ತಿರುಗಿಸ್ತಾರಲ್ರಿ, ಆ ರೀತಿಯಾಗಿ ತಿರುಗಿಸ್ಕೊಂಡ್ ಬರ್ರಿ. ಅಂದ್ರೆ ಚಲೋ ತಂಗ ಈ ರೀತಿಯಾಗಿ ಸಣ್ಣ ಆಗುತ್ತೆ. ಸಣ್ಣನ ಆಗ್ಲ್ರಿ, ಇದೇನು ಉದುರು ಉದುರಾಗಿರೋದೇನು ಬೇಡ, ಈ ರೀತಿಯಾಗಿ ಸಣ್ಣ ಆಗ್ಬೇಕು. ಅಂದ್ರೆ ಒಂದು ಹಳಕು ಕೂಡ ಇರಬಾರ್ದು. ಈಗ ಒಂದು ಪಾತ್ರೆ ತಗೊಂಡಿನಿ, ಅದಕ್ಕೆ ಒಂದು ಗ್ಲಾಸ್ ಅಷ್ಟು ನಾನಿಲ್ಲಿ ಹಾಲನ್ನು ಹಾಕೊಂಡಿನಿ. ಅಂದ್ರೆ ಒಂದು ತೆಂಗಿನಕಾಯಿಗೆ ನಾನಿಲ್ಲಿ ಒಂದು ಗ್ಲಾಸ್ ಅಷ್ಟು ಹಾಲನ್ನು ಹಾಕೊಂಡಿನಿ. ಹಾಲನ್ನು ನೀವು ಕಾಯಿಸಿ ಆರಿಸಿದ್ ಬೇಕಿದ್ರೂ ತಗೋಬೋದು, ಹಸಿ ಹಾಲು ಬೇಕಿದ್ರೂ ತಗೋಬೋದು. ನಾನಿಲ್ಲಿ ಹಸಿ ಹಾಲು ಹಾಕೊಂಡಿನಿ. ಸ್ವಲ್ಪ ಇದನ್ನ ಉಕ್ಕು ಬರೋವರೆಗೂ ಸ್ವಲ್ಪ ಇದನ್ನ ಕಾಯಿಸ್ಕೊಂತೀನಿ. ಈ ರೀತಿ ಕೈ ಆಡಿಸ್ಕೊಂಡಿರ್ರಿ. ಈಗ ನೋಡ್ರಿ, ಹಾಲು ಸ್ವಲ್ಪ ಉಕ್ಕು ಬರಕತೈತಿ. ಇದ್ರೊಳಗಿರುವಂಥ ಕೆನೆಯನ್ನು ಕೂಡ ತಕ್ಕೋಬೇಡ್ರಿ, ಇದ್ರೊಳಗನ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಈಗ ನಾನು ಇದಕ್ಕೆ ಒಂದು ಸಣ್ಣದ ಬೌಲ್ ತಗೊಂಡಿನಿ. ಅದರಿಂದ ಒಂದು ಅರ್ಧ ಬೌಲಷ್ಟು ಅಥವಾ ಒಂದು 3ರಿಂದ 4 ಚಮಚ ಅಷ್ಟು ಸಣ್ಣದು ಟೇಬಲ್ ಸ್ಪೂನ್ ಇರ್ತೈತಲ್ರಿ, ಅದರಿಂದ ಒಂದು 3-4 ಚಮಚ ಅಷ್ಟು ಕೆನೆಯನ್ನು ಹಾಕೊಳ್ರಿ. ನೀವು ಹಾಲಿನ ಕೆನೆ ತೆಗೆದಿಟ್ಟಿರ್ತೀರಲ್ರಿ ಬೆಣ್ಣೆ ಮಾಡೋದಕ್ಕೋಸ್ಕರ, ಆ ಕೆನೆಯನ್ನು ಇದಕ್ಕೆ ಹಾಕೊಳ್ರಿ. ಇದನ್ನ ಹಾಕೊಳ್ಳೋದ್ರಿಂದ ಉಂಡಿ ಭಾಳ ಸಾಫ್ಟ್ ಆಗ್ತಾವ್ರಿ ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರ್ತೈತ್ರಿ. ಈಗ ಇದನ್ನ ಕೆನೆ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದು ಕೆನೆ ಹಳಕಳ ಕುಳಿಬಾರ್ದ್ರಿ, ಎಲ್ಲದ್ರ ಜೊತೆಗೆ ಚಲೋ ತಂಗ ಮಿಕ್ಸ್ ಆಗ್ಬೇಕು. ನಂತರ ಒಂದು ಕಪ್ನಷ್ಟು ನಾನಿಲ್ಲಿ ಸಕ್ಕರೆಯನ್ನು ಹಾಕ್ಕೊಂಡಿನಿ. ಸಕ್ಕರೆನ ನೀವು ನೋಡ್ಕೊಂಡು ಹಾಕ್ಕೊಳ್ರಿ, ಬೇಕಿದ್ರೆ ಇನ್ನೂ ಜಾಸ್ತಿ ಬೇಕಪ್ಪ ಅಂದ್ರೆ ಜಾಸ್ತಿ ಸಕ್ಕರೆ ಕೂಡ ಹಾಕ್ಕೊಳ್ರಿ. ಈಗ ಸಕ್ಕರೆಯನ್ನು ಹಾಕ್ಕೊಂಡು ಸಕ್ಕರೆ ಮತ್ತು ಕೆನೆ ಮತ್ತು ಹಾಲು ಮೂರು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಸಕ್ಕರೆ ಪೂರ್ತಿಯಾಗಿ ಕರಗಬೇಕು. ಇದ್ರೊಳಗೆ ಸುತ್ತಲೂ ಏನು ಹತ್ತಿರ್ತೈತಲ್ರಿ ಅದನ್ನು ಕೂಡ ಎಲ್ಲ ಚಲೋ ತಂಗ ನಡಬರ್ಕ್ ಮಾಡ್ಕೊಳ್ರಿ. ಮಾಡಿಕೊಂಡು ಈ ರೀತಿಯಾಗಿ ಎಲ್ಲಾನು ಸ್ವಲ್ಪ ಕುದಿಸ್ಕೊಳ್ರಿ. ಇದು ಸ್ವಲ್ಪ ಒಂದು 5 ನಿಮಿಷ ಕುದ್ದಾದ ನಂತರ ನೀವು ಮಿಕ್ಸಿ ಹಾಕ್ಕೊಂಡಿದ್ರಲ್ರಿ ಕೊಬ್ಬರಿನ, ಅದನ್ನ ಇದಕ್ಕೆ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎರಡೂ ಸೇರಿಸ್ಕೊಂಡು ಚಲೋ ತಂಗ ಒಂದು 6ರಿಂದ 7 ನಿಮಿಷ ಇದನ್ನ ಇದೇ ರೀತಿಯಾಗಿ ಹೈ ಫ್ಲೇಮ್ ಒಳಗೆ ಇಟ್ಕೊಳ್ರಿ. ಗ್ಯಾಸನ್ನು ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿಯಾಗಿ ತಿರುಗಿಸ್ಕೊಂತ ಇರ್ಬೇಕು ನೋಡ್ರಿ.
ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವ್ರಿ ಇವು ಉಂಡಿ. ಮತ್ತು ಮಾಡೋದು ಕೂಡ ಭಾಳನ ಸರಳ ರೀ. ಯಾರು ಉಂಡಿ ಮಾಡಕ್ ಬರ್ಲಾರ್ದ್ರು ಕೂಡ ಇದನ್ನ ಮಾಡ್ಬೋದು ನೋಡ್ರಿ, ಅಷ್ಟು ಸುಲಭವಾಗಿ ಮಾಡ್ಕೋಬೋದು. ಇದಕ್ಕೆ ಒಂದು ಸಣ್ಣ ಚಮಚ ಅಂದ್ರೆ ಒಂದು ಚಮಚ ಏಲಕ್ಕಿ ಪುಡಿಯನ್ನ ಸೇರಿಸ್ಕೊಂಡೇನಿ. ಇದು ಪೂರ್ತಿ ಹಾಲಿನ ಅಂಶ ಎಲ್ಲ ಹೋಗ್ಬೇಕು ನೋಡ್ರಿ, ಅಲ್ಲಿವರೆಗೂ ನೀವು ಈ ರೀತಿ ಕೈ ಆಡಿಸ್ಕೋತ ಇರ್ಬೇಕು. ನಂತರ ಸ್ವಲ್ಪ ಇದು ಗಟ್ಟಿ ಆದ್ಮೇಲೆ ಒಂದು 2 ಚಮಚ ಅಷ್ಟು ತುಪ್ಪ ಹಾಕೊಳ್ರಿ. ತುಪ್ಪ ಹಾಕೊಳೋದ್ರಿಂದ ಒಂದು ಒಳ್ಳೆ ಪರಿಮಳ ಬರ್ತೈತಿ ಉಂಡಿಗೆ, ಮತ್ತೆ ಕೆಳಗಡೆ ಏನು ಅಂಟುಕೊಳೋದಿಲ್ಲ ಕೂಡ ನೋಡ್ರಿ. ತುಪ್ಪನೂ ಹಾಕೊಂಡು ಮತ್ತೆ ಎಲ್ಲಾನು ಚಲೋ ತನಕ ಮಿಕ್ಸ್ ಮಾಡ್ಕೊಂತ ಇದು ಗಟ್ಟಿ ಹಾಕೋಂತ ಬರ್ಬೇಕ್ರಿ ನೋಡ್ರಿ. ಈಗ ಗಟ್ಟಿ ಹಾಕೋತ ಬಂತು ನೋಡ್ರಿ. ಇಷ್ಟು ಗಟ್ಟಿ ಆದ್ರೆ ಸಾಕ್ರಿ. ಗ್ಯಾಸನ್ನು ಆಫ್ ಮಾಡ್ಕೊಂಡು ಇದನ್ನ ಆರೋದಕ್ಕೆ ಬಿಟ್ಬಿಡ್ಬೇಕು. ಈ ರೀತಿ ಇಷ್ಟು ಗಟ್ಟಿ ಆದ್ರೆ ಸಾಕ್ರಿ. ನೀವು ಬಹಳ ಗಟ್ಟಿ ಆಗೋ ತನಕ ತಗೊಂಡ್ಬಿಟ್ರಿ ಅಂದ್ರೆ ಅದು ಕೊಬ್ಬರಿ ವಡಿ ಇರ್ತೈತಲ್ರಿ, ಕೊಬ್ಬರಿ ವಡಿ ಆಗ್ಬಿಡ್ತೈತಿ. ಅದಕ್ಕೆ ಈ ರೀತಿ ಸಾಫ್ಟ್ ಇದ್ದಾಗ ನೀವು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ಬೇಕು. ಇಷ್ಟಾದ್ರೆ ಸಾಕು. ಈಗ ಇದನ್ನ ಒಂದು ಅಗಲನ್ ಪಾತ್ರೆ ತಗೊಂಡು ಅದಕ್ಕೆ ಆರೋದಕ್ಕೆ ಬಿಟ್ಟಿದ್ದೆ. ಒಂದು 10ರಿಂದ 15 ನಿಮಿಷ ಆರಿದ್ರೆ ಸಾಕ್ರಿ. ಈಗ ಉಂಡೆ ಕಟ್ಕೋತೀನಿ ನೋಡ್ರಿ. ಎಷ್ಟು ಮಸ್ತ್ ಉಂಡೆ ಆಗ್ತಂದ್ರೆ ಸಾಫ್ಟಾಗಿ ಈ ರೀತಿಯಾಗಿ ಆರಾಮಾಗಿ ನೀವು ಉಂಡೆ ಕಟ್ಕೋಬೋದು ನೋಡ್ರಿ. ನೋಡ್ರಿ, ಈ ರೀತಿಯಾಗಿ ನಾನು ಉಂಡೆಯನ್ನ ಮಾಡ್ಕೊಂಡೇನ್ರಿ ಎಲ್ಲಾನು. ಮತ್ತು ಇದನ್ನೊಂದು ಸ್ವಲ್ಪ ಡೆಸಿಕೇಟೆಡ್ ಕೋಕೋನಟ್ ಇತ್ತಪ್ಪ ಅಂದ್ರೆ ಅದ್ರೊಳಗೆ ಇದನ್ನ ಹೊರಳಾಡ್ಸಿದ್ರಿ ಅಂದ್ರೆ ಉಂಡಿ ನೋಡೋದಕ್ಕೆ ಭಾಳ ಚಂದ ಅನಿಸ್ತೈತ್ರಿ. ಇದ್ರ ಹಾಕೊಳ್ರಿ, ಇರ್ಲಿಲ್ಲ ಅಂದ್ರೆ ಹಂಗನ ಉಂಡೆ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಈಗ ನಾನು ಡೆಸಿಕೇಟೆಡ್ ಕೋಕೋನಟ್ ಇತ್ತು ಮನೆಯೊಳಗೆ, ಅದಕ್ಕೋಸ್ಕರ ಅದ್ರೊಳಗೆ ಇದನ್ನ ಎತ್ಕೊಂಡು ತಕೊಂಡೇನಿ. ಈಗ ಎಲ್ಲ ಉಂಡಿನೂ ನಾ ಈ ರೀತಿಯಾಗಿ ಕಟ್ಕೊಂಡು ಇಟ್ಕೋತೀನಿ ನೋಡ್ರಿ. ನೋಡ್ರಿ, ನಮ್ದು ಉಂಡಿ ಕೊಬ್ಬರಿದು ಒಂದು ರುಚಿಯಾದಂಥ ಉಂಡಿ ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತಾವ್ರಿ. ಖಂಡಿತವಾಗ್ಲೂ ನೀವು ಈ ಉಂಡಿನ ಟ್ರೈ ಮಾಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವಿಡಿಯೋನ ಶೇರ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಎಲ್ಲರೂ ಸಿಗೋಣಂತ. ಅಲ್ಲಿವರೆಗೂ thank you, ನಮಸ್ಕಾರ.